ಮೇಡಮ್ ಅವ್ರು ಬರಾಕತ್ತಾರ, ನಾವು ಪ್ಯಾಕ್ ಮಾಡಕತ್ತೀವಿ.
ಚಂದ ಐತಿ. ಇದ್ರ ಜೊತೆಗೆ ಇದು ಫ್ರೀ. ಹ್ಯಾಂಗ ಕಾಣತ್ತೀನಿ?
ಮಸ್ತ್ ಐತಿ ಜಂಪರ್ ಆದ್ಮೇಲೆ, ಬ್ಲೌಸ್ ಆದಮೇಲೆ ಚಂದ ಕಾಣಿಸುತ್ತೆ.
ಚಂದ ಕಾಣೋದು. ನಾನು ಒಂದೊಂದು ಸೀರೆ ತಗೊಂಡು ತಗೊಂಡು ಇಟ್ಕೋಬೇಕಾಯ್ತು. ಎಲ್ಲ ಓಪನ್ ಮಾಡಿ ತೋರಿಸಿ, ಯಾಕಂದ್ರೆ ನಿಮ್ಮ ನೀವು ಕೊಡೋ ದುಡ್ಡಿಗೆ ಮೋಸ ಆಗ್ಬಾರ್ದಲ್ಲ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಇವತ್ತು ನಾಗರ ಪಂಚಮಿ ದಿವಸ ಬೆಳಿಗ್ಗೆ ಎದ್ದು ಹೊರಗೆ ಹೊರಗಡೆದೆಲ್ಲ ಕ್ಲೀನ್ ಮಾಡಾಕತ್ತಿದ್ದೆ. ಸಿಕ್ಕಾಪಟ್ಟೆ ಗಾಳಿ ಅಲ್ರಿ, ಶ್ರಾ ಆಷಾಢ ಮತ್ತು ಶ್ರಾವಣ ಫುಲ್ ಗಾಳಿ ಇರುತ್ತೆ. ಧೂಳು ಧೂಳು ಧೂಳು, ಎಷ್ಟು ತೊಳೆದ್ರು ನಿನ್ನೆರ ತೊಳೆದೀನಿ, ಇವತ್ತು ಅಷ್ಟು ಧೂಳಿತ್ತು. ಹಾಗಾಗಿ ಪೂರ್ತಿ ಮತ್ತೊಂದು ಸರಿ ಕ್ಲೀನ್ ಮಾಡ್ಕೊಂಬಿಡೋಣ ಇವತ್ತು ಹಬ್ಬ ಅಂತೇಳಿ. ಪೂರ್ತಿ ಡ್ರಮ್ನಾಗ ನೀರು ಹಾಗೆ ಸ್ಟಾಕ್ ಇರ್ತಾವೆ ರೀ, ಅವು ಖರ್ಚು ಆಗಿರಲ್ಲ. ಹಾಗಾಗಿ ಪೂರ್ತಿ ಸ್ವಚ್ಛಗೆ ಡೀಪಾಗಿ ಕ್ಲೀನ್ ಮಾಡಿಬಿಟ್ಟೆ ಹೊರಗಡೆ ಎದ್ದು. ಪಾಟ್ಸ್ ಎಲ್ಲ ಕೆಳಗಿಟ್ಟಿವಲ್ಲ, ಅಲ್ಲೆಲ್ಲ ಧೂಳು ಹೋಗಿ ಕಸ ಅದೆಲ್ಲ ಒಂದು ಹಂಗೆ ಕೂತಿರ್ತೈತಿ. ನೀರು ಹಾಕಿದ್ರೆ ಫ ಕಂಪ್ಲೀಟಾಗಿ ಸ್ವಚ್ಛ ಆಗ್ಬಿಡುತ್ತೆ ಅಂತೇಳಿ ಇವತ್ತು ಹೇಗೋ ನಾಳೆ ನೀರು ಬರುತ್ತಲ್ಲ ರೀ ಮಂಗಳವಾರ, ಹಾಗಾಗಿ ಇವತ್ತು ಫುಲ್ ನೀರು ಖಾಲಿ ಮಾಡಿಬಿಡೋಣ, ಇದನ್ನು ಡೀಪಾಗಿ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಇವತ್ತು ಎಷ್ಟೊತ್ತವರೆಗೆ ಅದೇ ಕೆಲಸ ಮಾಡಿದೆ. ಮಾಡಿ ಮತ್ತೆ ಒಳಗಡೆ ಬಂದೆ. ಬಂದು ಅಡುಗೆ ಮನೆಯಿಂದ ಸ್ವಲ್ಪ ಡೀಪ್ ಕ್ಲೀನ್ ಮಾಡಿಕೊಂಡೆ. ಸ್ಟವ್ ಅದೆಲ್ಲ ಭಾಳ ಗಲೀಜಾಗಿತ್ತು. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ನಿನ್ನೆ ಲಾಗ್ ಹಾಕೋಕ್ಕಾಗಲಿಲ್ಲ, ಯಾಕಂದ್ರೆ ನಿನ್ನೆ ಎಡಿಟ್ ಮಾಡೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಬೇಡ ಬಿಡು ನಾಳೆ ಹಾಕಿದ್ರೆ ಆಯ್ತು ಅಂತ ಬಿಟ್ಟೆ. ಕೆಲವೊಂದು ಇವು ಆರ್ಡರ್ಸ್ ಭಾಳ ಇದ್ವು ರೀ ನಿನ್ನೆ, ಅದು ಪ್ಯಾಕ್ ಮಾಡ್ಕೊಂಡು ಕೂತ್ಕೊಂಡೆ, ಎಡಿಟ್ ಮಾಡೋಕೆ ಲೇಟ್ ಆಯಿತು. ಹಾಗೆ ರಾತ್ರಿ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಸುಸ್ತಾದಂಗಿತ್ತು, ಮಲ್ಕೊಂಡೆ. ಮತ್ತು ಬೆಳಿಗ್ಗೆ ಮತ್ತೆ ಹಬ್ಬ ಐತಿ, ಬೇಗ ಎದ್ದೇಳಬೇಕು ಅಂತೇಳಿ ಹಾಗಾಗಿ ವಿಡಿಯೋದ್ದು ನಾಳೆ ಹಾಕಿದ್ರೆ ಆಯ್ತು ಅಂತ ಬಿಟ್ಟಿದ್ದೆ. ಇದು ನಿನ್ನೆ ಲಾಗ್ ಆಗಿರ್ತೈತೆ ರೀ, ಸೋಮವಾರದ್ದು.
ಎದ್ದೇಳ ಹಾಸ್ಗೆ ಮಾಡ್ತೀನಿ. ಇದು ಕುದಿಲಿ, ಹಾಸ್ಗೆ ಮಡ್ಚಿ ಬರಂಬ್ರಿ.
ಇವ್ರಿಗೆ ಇವತ್ತು ಹಬ್ಬ ಅಂದ್ರೆ ಸ್ಕೂಲ್ಗೆ ರಜೆ ಇರಲಿಲ್ಲ ರೀ. ಮೋಸ್ಟ್ಲಿ ನಾಳೆ ಕೊಡ್ತಾರೇನೋ, ಮನೆಯೊಳಗೆ ಹಾಲು ಎರಿತೀವಲ್ಲ ಅವಾಗ ಕೊಡ್ತಾರೆ ವರ್ಷನ. ಇವತ್ತು ಕೊಡ್ತಾರಂತ ಅಂದ್ಕೊಂಡಿದ್ವಿ, ಇವತ್ತು ಸ್ಕೂಲು ಇತ್ತು. ಹಾಗಾಗಿ ಬೇಗ ಬೇಗ ಅವ್ರಿಗೆ ಎಬ್ಬಿಸಿ ಈ ಕಡೆ ಏನಾದರೂ ಸ್ವೀಟ್ ಮಾಡಿ ಅವ್ರಿಗೆ ಬಾಕ್ಸಿಗೆ ಮಾಡಿ ತಿನ್ನಿಸಿ ಅವ್ರಿಗೆಲ್ಲ ರೆಡಿ ಮಾಡಿ ಕಳಿಸ್ಬೇಕಿತ್ತಲ್ಲ ರೀ. ಹಂಗಾಗಿ ಮನು ಅಲ್ಲಿ ಇವತ್ತು ಸ್ವಲ್ಪ ಲೇಟಾಗಿ ಎದ್ದ, ಎಬ್ಬಿಸ್ಕೊಂಡು ಅದಿಷ್ಟು ಹಾಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತು ಇನ್ನೊಂದು ಏನಪ್ಪ ಅಂದರೆ, ಭಾಳ ದಿನ ಮನ್ ನಂತರ ಇವರು ಇವತ್ತು ರಜೆ ಮಾಡಿದ್ರು. ಹಾಗಾಗಿ ಇನ್ನೂ ಮಲ್ಕೊಂಡಿದ್ದರು, ಎಬ್ಸೋದು ಬೇಡ ಅಂತ ಸುಮ್ಮ ಬಿಟ್ಟಿದ್ದೆ. ಈಗ ನೋಡಿರಿ, ಒಂದು ಕಡೆ ನೀರಿಟ್ಟಿದ್ದೀನಿ, ಈ ಕಡೆಗೆ ಕಷಾಯ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ಅನ್ನಕ್ಕೆ ಇಟ್ಬಿಡೋಣ ಅಂತೇಳಿ ಅನ್ನಕ್ಕೆ ಇಟ್ಕೊಳಕತ್ತೀನಿ ರೀ. ಯಾಕಂದ್ರೆ ಡಬ್ಬಿಗೆ ಏನಾದರೂ ರೈಸ್ ಎಲ್ಲ ಮಾಡಿ ಕಟ್ಟಿದ್ರೆ ಆಯ್ತು ಅಂತೇಳಿ. ಇದು ಕಷಾಯ ಆರಿ ಆರಕ್ಕಿಟ್ಟಿದ್ದೆ. ಈ ಕಡೆ ಇವೆಲ್ಲ ಮಾಡಿಕೊಂಡೆ. ಯಾಕಂದರೆ ಎಟ್ ಎ ಟೈಮು ಒಂದೇ ಟೈಮ್ನಲ್ಲಿ ಎರಡು ಮೂರು ಕೆಲಸ ಮಾಡೋದು ಹೆಣ್ಮಕ್ಳಿಂದ ಮಾತ್ರ ಸಾಧ್ಯ ಇರ್ತೈತಿ. ಹಾಗಾಗಿ ಈ ಕಡೆ ಇವ್ರದ್ದು ನೋಡ್ಕೋಬೇಕು, ಅವ್ರ ಪಾಡಿಗೆ ಅವ್ರು ರೆಡಿ ಆಗಂಗೆಲ್ಲ ಅನುಕೂಲ ಮಾಡಿಕೊಡ್ಬೇಕು. ಈ ಕಡೆ ಅಡುಗೆ ಮಾಡ್ತಿರ್ಬೇಕು, ಈ ಕಡೆ ನಂದು ಸ್ವಲ್ಪ ನೋಡ್ಕೊತಿರ್ಬೇಕು. ಮಲ್ಟಿ ಟಾಸ್ಕಿಂಗು ಅಂದ್ರೆ ಹೆಣ್ಮಕ್ಳು ಮಾತ್ರ. ಈಗ ನೋಡ್ತಿರ್ಬೋದು, ಆ ಕಡೆ ರೈಸ್ ಆಗತೈತಿ, ಈ ಕಡೆ ನೀರು ಕಾಯಕತ್ತೇವು, ಈ ಕಡೆ ಎಲ್ಲ ಕ್ಲೀನಿಂಗ್ ಮಾಡಿದೆ. ನನಗೆ ಮಾಡ್ಕೊಂಡಿರೋಂಥ ಕಷಾಯ ಕುಡಿದೆ.
ಆ ಇ ಈ ಉ ಊ ಇ ಚ ಅ ಆ ನೆ ಇ ಇ ನಿ ಇ ಇ ಈ ಜು ಉ ನವ ಉ ತ ಉ ಶಿ ಎ ಎ ಲೆ ಎ ಎಲಿ ಐದು ಒಂಟೆ
ಹ್ಞೂ ಹ್ಞೂ
ಓದು ಅವಶ್ಯತೆ ಅಮ್ಮಂಜಿ ಆ ತದಮಲ ತೋತತಿದ ತೋತಲವ ತೋತಂತೆ ತೋತತಿದ ದತಲವ ತೋತಂತೆ ಯ ಚ ಚನ್ನು ಚ ಚತಿ ಜ ಚವನ ಜ ಜಯಿ ನ್ಯ ತ ತ ತದವು ತ ತಸ್ಸೆ the the ಬವು the ದತ್ತೆ ನ ನ ನ ತ ತ ತಾಯಿ ತ ತ ವ the the ನದು
ಹ್ಞೂ the ದವತಿ
the the ವತಿ the the ನದು ನ ದು ನ ನ ಇ ತ ಪ ಪ ಲ ತ ಬ ಬ ಬ ದಿ ನ ಬ ಬ ನಿ ಯ ಯಶ ದನ ವ ವ ವಿ ಲ ಲ ದು ವ ದು ವ ಶ ಶಂತ ಶ ಶತನ ಯ ಶ ದನ ವ ವ ವಿ ಲ ಲ ದು ವ ವ ಜ ಶ ಶಂತ ಶ ಶತನ ಹ ಹಲದು ಲ ತೋಲ ಶ ಶಕ್ತಿವನ ಎದ್ದಿನ
ಸೂಪರ್. ಸ ಸರ್ಪ ಒಂದೇ ಬಿಟ್ಟಿ. ಶ ಷಟ್ಕೋಣ ಆದಮೇಲೆ ಸ ಸರ್ಪ. ಹ್ಞೂ ನೋಡ್ರಿ, ಇವನ್ಗೆ ಮೂವತ್ತರಿಂದ ಅವರು ಎಫ್ ಎ ಒನ್ ಅದಾವು. ಇವನಿಗೆ ಇನ್ನು ಅವ್ರದ್ದು ಸಿಲೆಬಸ್ ಒಳಗೆ ಹೂ ದೊಡ್ಡ ಊರಿಗೆ ಅದ ರೀ ಅವ್ರು ಕಲ್ಸಿದ್ದು.
ದೊಡ್ಡ
ಇವನ್ ಪೂರ್ತಿ ಎಲ್ಲನೂ ಓದ್ತಾನ, ಕನ್ನಡ ವರ್ಣಮಾಲೆ ಅಷ್ಟು ಓದ್ತಾನೆ, ಹದಿನೇವರೆಗೂ ವಿತ್ ಶಬ್ದಗಳನ್ನ ಸೇರಿಸಿ ಓದ್ತಾನ.
ಪಪ್ಪ ನಿಬಿಸಿಲ್ಲ.
ಪಪ್ಪನ ಬೇಡ, ಈಗ ಬೇಡ, ಒಂಬತ್ತು ಗಂಟೆಗೆ ಹೇಳ್ತಾನ ಅಂತ ಪಪ್ಪ ಬಿಡು ಹೊಲ್ ಮಗಲ್. ಹಾಗಾಗಿ ಇವನು ಅವ್ನಿಗೆ ಬರೋದಿಲ್ಲ ಮಮ್ಮಿ ಅಂತೇಳಿ ಕಾಡ್ಸಕತ್ತಿದ್ರೆ, ಅದಕ್ಕೆ ನಂಗೆಲ್ಲ ಬರ್ತಾವೆ ನೋಡು ಅಂತೇಳಿ ಓದಿದ. ಹಂಗೆ ನಾನು ಕೇಳ್ಕೊಂಡಿದ್ದೆ ಇಲ್ಲಿದ್ನ ಇಷ್ಟು ಓದ್ತಾನ ಅನ್ನೋದು ನಂಗೆ ಕೇಳ್ದಂಗೆ ಆತು, ಹಂಗೆ ಶೇರ್ ಮಾಡಿದ್ರಿ. ಮಾಡಾಗಿತ್ರ ಹೊರಗಡೆ ನಮ್ಮದು ಅನ್ನ ಆಯಿತು, ನೀರು ಕಾದು. ಏನು ನಡ್ರ ಜಾಕಮ್ಮ ನಡ್ರಿ ನೋಡ್ರಿ, ನೀರು ಕುದಿ ಕುದಿ ಬಿದ್ದಾವು. ಆರ್ಸಿ ಮನೆ ಹೋಗೀನಿ, ಅನ್ನನ ಆಯ್ತು. ನೀರು ಹಾಕ್ತೀನಿ ಪಟ ಪಟ, ನೀರು ಚೆಲ್ರಿ ಅಲ್ಲಿ ಬಕೆಟ್ ನಾನು ಬರ್ತೇನೆ ರೀ ಇದನ್ನೆಲ್ಲ. ಮಾಡ ಐತಿ ಇವತ್ತು ನೋಡ್ರಿ, ಫುಲ್ ಐತಿ ಮಾಡ. ಬಟ್ಟೆ ಹೋಗ್ಕೊಂಡು ಹೋಗಿ ಬೇಗ.
ಸಜ್ಜಕ ಅದು ಮಾಡಿದ ಸ್ನೇಹಿತರೆ, ಅದು ಬೆಳಿಗ್ಗೆ ಬೆಳಿಗ್ಗೆ ಸಿಹಿ ಇದು ತಿನ್ನೋಕೆ ಜಗಳ. ನಮ್ಮ ತನ್ಮಯ ಅಂತೂ ಮೊದಲೇ ತಿನ್ನೋದಿಲ್ಲ, ಹಾಗಾಗಿ ಪುಳಿಯೋಗರೆ ಬೇಕಂದ. ಹಂಗೆ ಪುಳಿಯೋಗರೆ ತಿನ್ನೋಕೆ ಸ್ವಲ್ಪ ಕೊಟ್ಟು ಡಬ್ಬಿಗೆ ಅದ ಕಟ್ಟಿದೆ ಇವತ್ತು. ಯಾಕಂದ್ರೆ ಬೇರೆ ಬೇರೆ ಕೆಲಸ ಐತಲ್ರಿ, ಹಾಗಾಗಿ.
ಹೂವು ಗಿವ್ವ ಏನಿಲ್ಲ.
ಆಮೇಲೆ ಬೇಗ ಬಂತು ತನೂರು ವ್ಯಾನ್ ಬೇಗ ಬರ್ತೈತಿ. ಆಮೇಲೆ ಮನೋದು ಬಂತು, ಮನೋಗೆ ಹೋಗಿ ನಾನು ಹತ್ತಿಸಿ ಬಂದೆ. ಆಮೇಲೆ ನಮ್ಮದು ಜಳಕ ಆಗಿ ಪೂಜೆ ಆಗಿ ಆಮೇಲೆ ರಂಗೋಲಿ ಲೇಟಾಗಿ ಹಾಕಾಕತ್ತೀನಿ ಇವತ್ತು. ಬರೀ ಒಳಗಿಂದ ಕೆಲಸನ ಆಗಿಬಿಡ್ತು. ದಿನ ಎದ್ದು ಗುಟ್ಲೆ ಹಾಕಕ್ಕೆ ಇವತ್ತು ತಡ ಆಯ್ತು ರೀ. ಪೂಜೆ ಅದೆಲ್ಲ ಮಾಡ್ಕೊಂಡು ಬಂದು ಹಾಕಾಕತ್ತೀನಿ.
ಈ ಥರ ಇತ್ತು ನೋಡಿರಿ ಬೆಳಗಿಂದು ರೂಟೀನ್. ಆದರೆ ಅಡುಗೆ ಮಾಡೋದು ಸಜ್ಜಕ ಅದು ಯಾವುದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ಟೈಮ್ ಆಗ್ಬಿಡ್ತು. ಬೆಳಿಗ್ಗೆ ಹೆಂಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಕೆಲಸ ಇರ್ತಾವಲ್ಲ ರೀ. ಒಂಚೂರು ಅಲ್ಲೇ ಹೆಂಗೆ ಒಂಬತ್ತು ಗಂಟೆ ಆಯ್ತು ಅಂತಲೇ ಗೊತ್ತಾಗೋದಿಲ್ಲ. ಆರರಿಂದ ಒಂಬತ್ತು ಮೂರು ಗಂಟೆ ಹೋಗೋದೇ ಗೊತ್ತಾಗೋದಿಲ್ಲ, ಅಷ್ಟು ಬಿಸಿ ಅಂದರೆ ಬಿಸಿ.
ಅದಕ್ಕೆ ಅದ್ರ ಸಂಬಂಧ ನಾನು ಸ್ವಲ್ಪ ಭಾಳ ದಿನ ಆಯ್ತು ರಜೆ ಮಾಡಿದಿಲ್ಲ ಅಂಗಡಿ, ಶೂಟಿಂಗ್ ಮಾಡಿ ಮನ್ಯಾಗ ಅದನ್ನು ಇದೆ. ಮಸ್ತ್ ಅದಾವ ರೀ,
ಈಗ ಟ್ರೆಂಡ್ ಟ್ರೆಂಡ್ ಇಷ್ಟಪಡ್ತಾರ. ಹಾ, ಒಬ್ರು ಆರ್ಡರ್ ಮಾಡ್ರ ಅವ್ರು.
ಮಸ್ತ್ ಅದಾವ ರೀ. ಸೇಮ್ ರೇಟ್ ಅದು ಇದು ಹೇಳ್ಬೇಕಂದ್ರೆ ರೇಟ್ ಸೇಮ್ ಅದಾವ. ಎಲ್ಲಿಂದ ತುಮಕೂರು ಮಂಗಳೂರಿಂದ ಎಲ್ಲ ನಮ್ಗೆ ಅನ್ಕೊಂಡಿರಲಿಲ್ಲ ನಮ್ಮ ಅಲ್ಲೆಲ್ಲ ರೀಚ್ ಆಗೈತೆ ಅಂತೇಳಿ ಮಂಗಳೂರಿಂದ ಒಂದು ಮೂರು ಜನ ಕೇಳಿದರು. ತುಮಕೂರಿಂದ ನಮ್ಮ ಕಡೆ ಎಲ್ಲ ಸ್ಟಾಕ್ ಖಾಲಿ ಆಗ್ಯದ ರೀ ಈಗ. ನಾಳೆ ಮತ್ತೆ ಹೊಸ ತರ್ಸಾಕತ್ತೀವಿ. ಆಮೇಲೆ ಏನು ಗೊತ್ತ್ರಿ, ಎಷ್ಟೋ ಜನ ಕೇಳ್ತಾ ಇದ್ರಿ, ಎಷ್ಟೋ ಜನ ಗೊತ್ತಿಲ್ಲ ರೀ, ಕಮೆಂಟ್ ಇದು ಮೆಸೇಜ್ ಮಾಡ್ತಾಯಿರ್ತೀರಿ ವಾಟ್ಸಪ್ ಒಳಗೆ, ಈಗ ಹೆಂಗೆ ನಂಬಬೇಕಂತೇಳಿ. ನೀವು ನಂಬೋದೇನಂತಂದ್ರೆ ನಮ್ಮ ನಾವು ಯೂಟ್ಯೂಬ್ ಲಾಗ್ ಮಾಡಕತ್ತ ಮೂರು ವರ್ಷ ಆತು, ನಮ್ಮ ಡೀಟೇಲ್ಸ್ ಎಲ್ಲ ನಿಮ್ಗೆ ಗೊತ್ತದಾವ, ನಾವು ಅದ್ರೊಳಗೆ ಆ್ಯಕ್ಟಿವ್ ಆಗಿರ್ತೀವಿ. ಆಮೇಲೆ ಇನ್ಸ್ಟಾಗ್ರಾಮ್ದಾಗ ಇನ್ಸ್ಟಾಗ್ರಾಮ್ ಹೋಗೋದೀವಿ. ಏನು ಹಾಕೊಟ್ಟಿದ್ನಿ ಅಂತಂದ್ರೆ ಡ್ಯಾಮೇಜ್ ಇದ್ದರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ ರೀ.
ಮೋಸ.
ನಮಗೆ ಕೊಟ್ಟವರು ಕೊಡ್ತೀನಿ ಅಂದ್ರೆ ನಾವು ಕೊಡ್ತೀವಿ, ಆದ್ರೆ ಹಂಗೆ ಡ್ಯಾಮೇಜ್ ಬರೋದು ಭಾಳ ಕಡಿಮೆ ರೀ, ಬರಲ್ಲ. ಆದಮೇಲೆ ಎಷ್ಟೋ ಜನ ಮೋಸ ಮಾಡ್ತೀರಿ, ರೊಕ್ಕ ತೊಗೊಂಡು ನೀವು ಹಾಕ್ಲಿಕ್ಕಂದ್ರೆ ಏನು ಮಾಡ್ಬೇಕಂತಾನೆ ಹೇಳಿರಿ. ಹಾಗೆ ಹೆಂಗೆ ರೀ ರೊಕ್ಕ ತೊಗೊಂಡು ಹಾಕ್ಲಿಕ್ಕಂದ್ರೆ ನಮ್ಗೆ ಬಂದು ಕಮೆಂಟ್ ಮಾಡಿರಿ ನೀವು ಯೂಟ್ಯೂಬ್ ಒಳಗೆ. ಹೀಗೆಲ್ಲ ಅದಾರೆ ಕ್ಲಿಯರ್ ಆತಂತ ಅನ್ಕೋತೀನಿ. ಇದು ನೋಡ್ರಿ ಸೀರೆ ಭಾರಿ ಮಸ್ತ್ ಅದ ನಂಗೆ ಬನಾರಸ ಕುಚ್ಚ ಗಿಚ್ಚ. ಹ್ಞೂ ಹೇಳಿ ಮೇಡಮ್, ಮುಗೀತಿಲ್ಲ, ಬಡ ಬಡ ಹೋಗುನು.
ಆಯ್ತು, ಕ್ಲಿಪ್ ಹಾಕೊಂಡ್
ನಾ ಕೊರಿಯರ್ಗೆ ಒಂದು ಎರಡು ಲೋಕಲ್ ನಾ ಕೊಟ್ಟು ಬರ್ತೀನಿ ರೀ. ಈಗ ಪೋಸ್ಟ್ ಆಫೀಸ್ಗೆ ಹೋಗೆಲ್ಲ ಕೊರಿಯರ್ಗೆಲ್ಲ ಕೊಟ್ಟು ಬರ್ತಾಳು. ಇದೇ ಕೆಲಸ ರೀ ಇವತ್ತು. ಮಧ್ಯಾಹ್ನ ಮತ್ತೆ ನಾವು ಅಂಗಡಿ ತೆಗಿಬೇಕು, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಅಂದ್ಕೊಂಡಿರಲಿಲ್ಲ, ಊಹಿಸ್ಕೊಂಡಿರಲಿಲ್ಲ ಇಷ್ಟು ರೀಚ್ ಆಕತ್ತೆ ಅಂಥೇಳಿ. ಖುಷಿ ಆತು. ಲೋಕಲ್ದವ್ರು ಎಷ್ಟು ಮೊನ್ನೆ ಮೂರು ಜನ ತೊಗೊಂಡಾರ ರೀ, ಇಲ್ಲೇ ಕೊಟ್ಟು ಬಂದು ಇವತ್ತು ಪಡ ಪಡ ಬಡ ಹತ್ತು ನಿಮಿಷದಾಗ ಅಡ್ಡಾಡಿ.
ನಮ್ದು ಸ್ಟಾರ್ಟ್ ಆಗಿದ್ದ ನಮ್ಮ ಊರಿಂದ ಚಲೋ ಐತ್ರಿ. ಒಂದೇ ಮೆಟ್ಲ ನಮ್ಮ ಬಾಗಲಕೋಟೆಯಿಂದನೇ ಚಲೋ ಮಾಡಿ ನಾವು ಕರೆ ಹೇಳ್ಬೇಕಂದ್ರ ಅಂದ್ರೆ ನಾವು ಅನ್ಕೊಂಡಿದ್ದೇ ಇಲ್ಲ, ಫಸ್ಟ್ ಆರ್ಡ್ರನ್ನ ನಮ್ಮ ಬಾಗಲಕೋಟೆದು.
ಹ್ಞೂ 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 ಹ್ಞೂ
ಅದು ನಮ್ಮ ಸುತ್ತಮುತ್ತ ಇರೋರೆ, ನಮ್ಮ ಏರಿಯಾದ ಕಡೆನೇ ಇರೋರು ತೊಗೊಂಡಿದ್ದು ಫಸ್ಟ್ ನಮ್ದು ಆರ್ಡ್ರ್.
ಹ್ಞೂ
ಆಮೇಲೆ ಎಲ್ಲ ಕಡೆ ಹೊಂಟು. ಸೆಕೆಂಡ್ ಒಂದು ಹೆಜ್ಜೆ ಬಿಟ್ಟು ಇಳಕಲ್ಲಿಗೆ ಹೋತು, ಅಲ್ಲಿಂದ ಬೇರೆ ಡಿಸ್ಟ್ರಿಕ್ಟ್ ಚಾಲೂ ಆಗಿದ್ದವು.
ಹಾಂ ಇಳಕಲ್ಲಿಗೆ ಹೋತೆ.
ಪ್ಯಾಕ್ ಮಾಡೋವಿದ್ದು ರೀ ಆರ್ಡರ್ಸ್, ಅವನ್ನೆಲ್ಲನೂ ಕೊಟ್ಟಿದ್ದೆ ಅವರಿಗೆ. ಒಂದೊಂದು ಕವರ್ಗೆ ಹಾಕಿ ಇಡ್ರಿ, ನಾನು ಎಲ್ಲ ಅಡ್ರೆಸ್ ಬರ್ಕೊಡ್ತೀನಿ ಅಂತೇಳಿ. ಈ ಕಡೆಗೆ ನಾನು ರೆಡಿ ಆಗಾಕತ್ತಿದ್ದೆ, ಹೊರಗಡೆ ಹೋಗಕ್ಕೆ ಅವನ್ನೆಲ್ಲ ಪೋಸ್ಟ್ ಮಾಡಿ ಬರ್ಬೇಕಲ್ರಿ, ಹಾಗಾಗಿ ಮಾಡಾಕತ್ತಿದ್ರು. ಇಲ್ಲಾಂದರೆ ನಾನು ಎಲ್ಲ ಸೇರಿ ಮಾಡೋದಂದ್ರೆ ಇನ್ನೂ ತಡ ಆಗುತ್ತೆ. ಎರಡು ಗಂಟೆಗೆ ಪೋಸ್ಟು ಕ್ಲೋಸ್ ಆಗ್ಬಿಡ್ತೈತೆ ರೀ. ಹಾಗಾಗಿ ಸ್ಪೀಡ್ ಪೋಸ್ಟ ಮಾಡ್ಬೇಕು ಹಬ್ಬಕ್ಕೆ ಅವಕ್ಕವು ಅಂತೇಳಿ ಎಲ್ಲನೂ ರೆಡಿ ಮಾಡಿದ್ದೆ. ಕೆಲವೊಂದನ್ನು ರಾತ್ರಿ ಮಾಡಿದ್ದೆ, ಇನ್ನೂ ಒಂದಿಷ್ಟು ಇದ್ದು ರೀ, ಅವನ್ನೆಲ್ಲ ಬೆಳತನಕ ಬಂದಿದ್ದು, ಬೆಳಿಗ್ಗೆ ಬಂದ ಆರ್ಡರ್ಸ್ನೆಲ್ಲ ಈಗ ರೆಡಿ ಮಾಡಾಕತ್ತೀನಿ ರೀ.
ಸ್ನೇಹಿತರೆ, ಈ ಸೀರೆ ಭಾಳ ಭಾಳ ಜನ ಕೇಳ್ತೀರಿ. ಈ ಸೀರೆ ಏನಾದರೂ ನೀವು ತೊಗೊಳಬೇಕಂತ ಅಂದ್ರೆ ಪಟ ಪಟ ಬುಕ್ ಮಾಡ್ಕೋಬೇಕು, ಯಾಕಂದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಆರ್ಡರ್ಸ್ ಬರ್ತಾವು. ಹಾಗಾಗಿ ಬೇಗ ಬೇಗ ಖಾಲಿ ಆಗ್ಬಿಡ್ತಾವೆ. ಅದನ್ನ ಹೇಳಾಕತ್ತೀನಿ ರೀ. ಒಂದಿಷ್ಟು ಜನ ಖಾಲಿ ಆದಮೇಲೆ ಅದು ಇಲ್ಲ ರೀ ಅದು ಇಲ್ಲ ಅಂತ ಅಂತೀರಿ, ಅದಕ್ಕೆ ಹೇಳಾಕತ್ತೀನಿ. ಇದನ್ನ ಸಿಗೋದನ್ನ ಭಾಳ ಕಷ್ಟ ಆಗೈತಿ. ನಮ್ಮ ಕಡೆ ಇದ್ದಾಗ ನಿಮ್ಗೆ ಏನೋ ಬೇಕು ಅನ್ಸಿಬಿಟ್ರೆ ಒಂದ ಮಾತಿಗೆ ಪಟ್ ಪಟ್ ಬುಕ್ ಮಾಡ್ಕೊರಿ ಅಷ್ಟ, ಮತ್ತೇನೇ ಇಲ್ಲ. ಹೇಳಾಕ ನೆನಪಾಯ್ತು. ಹಿಂಗೈತೆ ನೋಡ್ರಿ ಸೀರೆ, ಮೋಸ್ಟ್ ಇದು ಇಂಡಿಯಾದ ಇಂಡಿಯಾದಲ್ಲ ಕರ್ನಾಟಕ ಕ್ರಶ್ ಆಗ್ಬಿಟ್ಟೈತಿ ಸೀರೆ. ಯಾರು ನೋಡಿದ್ರೆ royal blue white blouse, royal blue white blouse. ನಂಗೆ ನಿಜ ಪರ್ಸ್ನಲಿ ನಂಗೆ ಅದನ್ನು ಚಂದ ಐತ್ರಿ, ಇಷ್ಟ ಐತಿ. ನಂಗೆ ಬನಾರಸಿ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ಇದು ಒಂದು ಸರಿ ನಾನು ಒಂದು ಇದ್ರಾಗ ಒಂದು ತೊಗೊಂಡು ವೇರ್ ಮಾಡಿ ತೋರಿಸ್ತೇನೆ ರೀ ಹೆಂಗೈತಿ ಅಂತ ಸೀರೆ. ಸಿಕ್ಕಾಪಟ್ಟೆ ಚಂದ ಐತ್ರಿ.
ಈಗ ನೋಡ್ರಿ ನಾವು ಪಾರ್ಸಲ್ ಎಲ್ಲ ಹಾಕಿ ಬಂದ್ವಿ ರೀ. ಪಾರ್ಸಲ್ ಕೊಟ್ಟು
ಮಮ್ಮಿ ಹೇಳ್ಬೇಕು ಸ್ಕೂಲ್ ಒಂದ ಒಂದು ಒಂದು ಐದು ಬಿಳುತ್ತಂತ.
ನೀ ಹೇಳ್ಬೇಕಂತ ನಮ್ಗೆ ಒಂದೂರಿಗೆ ಸ್ಕೂಲ್ ಬಿಡ್ತಂತೇಳಿ ನಮ್ಗೆ ಗೊತ್ತೈತೆ ಬಿಡಪ್ಪ.
ಮೊನ್ನೆ ಲೇಟಾಗಿ ಬಂದಿನಲ್ಲ ನಾನು ನಿನ್ನೆ ಸ್ಯಾಟರ್ಡೆ, ಇವತ್ತು ಲೇಟ್.
ಇವತ್ತು ಲೇಟ್ ಆಗೈತೆ ಇವತ್ತು.
ಸ್ನೇಹಿತರೆ, ಸೀದಾ ಹೋದ್ವಿ. ಫಸ್ಟಿಗೆ ಹೋಗಿದ್ದ ಪೋಸ್ಟಿಗೆ ರೀ. ಅವೆಲ್ಲನೂ ಮಾಡಿ ವಾಪಸ್ಸು ತನ್ಮಯಿಂದ ಸ್ಕೂಲ್ ಬಿಡೋ ಟೈಮ್ ಆಯ್ತು. ಆಮೇಲೆ ತನುನ ಕರ್ಕೊಂಡು ಬಂದ್ವಿ. ಬಂದು ನಾನು ನಿಮಗೆಲ್ಲ ಗೊತ್ತೈತಿ, ಬೆಳಗ್ಗೆಯಿಂದ ಇಷ್ಟೊತ್ತಾದರೆ ಹತ್ತು ಎರಡೂವರೆ ಆಗೈತೆ ರೀ. ಊಟ ನಾಷ್ಟ ಇಲ್ಲ, ಊಟ ಇಲ್ಲ, ಏನೂ ಇರಲಿಲ್ಲ. ಹಾಗಾಗಿ ಡೈರೆಕ್ಟ್ ಹಾಗೆ ಹೋಟ್ಲಿಗೆ ಹೋಗೋಣ ಅಂತೇಳಿ ಅಲ್ಲೇ ಹೋಗಿ ತನು ಸ್ಕೂಲಿಂದ ಹಂಗೆ ಡೈರೆಕ್ಟ್ ಅಲ್ಲೇ ಕರ್ಕೊಂಡು ಹೋಗಿ ಊಟ ಮಾಡಿಕೊಂಡು ಬರೋಣ ಅಂತೇಳಿ ಹೋಗಿದ್ವಿ. ಯಜಮಾನ್ರಿಗೆ ಸ್ವಲ್ಪ ಏನೇನೋ ಆಗತೈತಿ, ನಂಗೆ ಹುಷಾರಿಲ್ಲ, ನಾ ಏನು ತಿನ್ನೋದಿಲ್ಲ ಅಂತಂದ್ರೆ, ಹಾಗಾಗಿ ತನು ನಾನಷ್ಟೇ ತಿಂದ್ಕೊಂಡು ವಾಪಸ್ಸು ಅಲ್ಲಿಂದ ಸ್ವಲ್ಪ ಕೆಲಸ ಐತ್ರಿ. ಮತ್ತು ಮುಂದೆ ಹಬ್ಬದ ಕಿರಾಣಿ ತೊಗೋಬೇಕು, ಉಂಡಿದು ಅದೆಲ್ಲ ಅಂತೇಳಿ ಅದನ್ನೆಲ್ಲ ತೊಗೊಂಡು ಮತ್ತೆ ಮನೆಗೆ ಬಂದ್ವಿ. ಒಟ್ಟಿನಲ್ಲಿ ಒಂದು ಸರಿ ಹೊರಗಡೆ ಹೋದ್ರೆ ಒಂದು ನಾಲ್ಕರಿಂದ ಐದು ಕೆಲಸ ಆಯಿತು. ಆಮೇಲೆ ಲೋಕಲ್ ಆರ್ಡರ್ಸ್ ಇದ್ದವು ರೀ ಎರಡು, ಅದು ಯಾವುದೇನು ಶೇರ್ ಮಾಡಿಲ್ಲ. ಒಂದೆರಡು ಲೋಕಲ್ ಆರ್ಡ್ರ್ ಬಂದಿದ್ದವು, ಅವನು ಅಲ್ಲೇ ಕೊಟ್ಟು ಅವು ಅಲ್ಲೊಂದು ಇಲ್ಲೊಂದು ಅದಾವೆ ರೀ. ಯಜಮಾನ್ರದ್ದು ಬೈಯಾಕತ್ತಿದ್ರು ಹಂಗೆ ಸುಮ್ಮನೆ ಎಲ್ಲನೂ ಪೋಸ್ಟ ಮಾಡಿಬಿಡು, ನನಗೆ ಕಳಿಸ್ಬೇಡ ನೀನು, ಅದೇನು ಸಣ್ಣ ಊರಿಲ್ಲ ನಮ್ಮ ಊರು ಅಂದರೂ ಕೂಡ ಅಡ್ಡಾಡಿ ಕೊಡೋಕೆ ನಮಗೊಂದಿಷ್ಟು ಅಡ್ರೆಸ್ ಸತಿ ಗೊತ್ತಾಗೋದಿಲ್ಲ, ಕೇಳ್ಕೊತ ಹೋಗ್ಬೇಕು, ಟೈಮ್ ವೇಸ್ಟ್ ಆಗುತ್ತೆ, ಮಾಡಿಬಿಡು ಅದನ್ನು ಕೊರಿಯರ್ ಮಾಡಿಬಿಡು ಅಂತ ಅಂದಾರ ಲೋಕಲ್ ಇದ್ದವ್ರಿಗೂ ಕೂಡ. ಯಾಕಂದ್ರೆ ಒಂದೆರಡು ಕೆಲವೊಂದು ಅಡ್ರೆಸ್ ಗೊತ್ತಿರಲ್ಲ ರೀ, ಕೇಳ್ಕೊತ ನಿಲ್ಲೋದ್ಕೆ ಟೈಮ್ ಆಗ್ಬಿಡ್ತೈತಿ.
ಇಲ್ಲಿ ನೋಡ್ರಿ ಮಧ್ಯಾಹ್ನಾಗ ತನು ಕರ್ಕೊಬರತ್ನ ಸಂತಿ ಮಾಡ್ಕೊಂಬಂದಾಳೆ. ಉಂಡೆ ಕಟ್ತಾಳಂತ ನಮ್ಮ ತನು ಉಂಡೆನಾಗತ್ತಾನ. ತನು ಯಾವ ಉಂಡಿಪ್ಪ ನಿಂಗೆ?
ಶೇಂಡಾ ಶೇಂಡಾ ಉಂಡಿ ಮತ್ತು ಶೇಂಡಾ ಉಂಡಿ ಮತ್ತೆ ತಚ್ಚಿ ಟೈಮ್ ನನ್ನ
ಶೇಂಗಾ ಶೇಂಗಾ ಉಂಡೆ ಬೇಕಂತ ಒಂದು. ಹ್ಞೂ ಅವ್ರ ಮಮ್ಮಿ ಎಲ್ಲ ಮಾಡ್ತಾಳ್ರಿ ಇವತ್ತು.
ಮಮ್ಮಿ ಉಚ್ಚಿ ಶೇಂಡಾ ಉಂಡಿ ಶೇಂಡಾ ಉಂಡಿ ಶೇಂಡಾ.
ಏನು ನೋಡ್ರಿ ಸಂಜೆ ಆರು ಗಂಟೆ ಆಗೈತಿ. ನಮ್ಮ ಮನೆ ಮಿತ್ತ ಹಾಲು ಚಾ ಪುಡಿ ತರಕೊಂಡ್ರಿ.
ಲೇಟ್ ಆಗ್ತಿಲ್ಲ,
ಬೇಗ ಬಂದು
ಲೇಟ್ ಆಗೈತಿ.
ಲೇಟ್ ಲೇಟ್ ಆಯ್ತು.
ಲೇಟಾಗಿ ಬಂದು
ಯಾಕಂದ್ರ ಚಾ ಪುಡಿ ಅಲ್ಲಿ ಇರ್ಲಿಲ್ಲ ಅಂತ ಅಲ್ಲಿ ಹೋಗ್ತಂದೆ.
ಯಾಕಂದ್ರೆ ಅಡ್
ಹಾಲಿತ್ತು ಚಾ ಕುಡಿಲಿಲ್ಲ.
ಹಾಂ,
ನಮ್ಮ ಮನ್ಯಾಗ ಅಡ್ವಾನ್ಸ್ ಆಗಿ ಏನು ಹೇಳಂಗಿಲ್ಲ ರೀ ಯಾವ್ದು ಖಾಲಿ ಆತು ಅಂಥೇಳಿ.
ಯಾಕಂದ್ರೆ ನಮ್ಮ ಮನ್ಯಾಗ ಚಾದ ವಿಷಯ ಒಂದು ಅಡಿ ಇರಲ್ಲ ಸಾಮಾನು, ಯಾಕಂದ್ರೆ ಬೈತಾರೆ ಇವ್ರು, ನಾನು ಅಂತ ಬಿಟ್ಟಿಲ್ಲ.
ಹೌದು ರೀ.
ಪಪ್ಪ ಅಜ್ಜ.
ಜಗಿ ಈಗ ನೋಡ್ರಿ ಚಹಾ ಮಾಡ್ಬೇಕು ಬಾ. ನಾನು ತಲೆ ಹೋಗ್ತೈತೆ ರೀ. ಆಮೇಲೆ ಹೀಟ್ ಭಾಳ ಆಗೈತೆ ರೀ. ಹೀಟಿನ ಸಲುವಾಗಿ ನಾನು ಕಷಾಯ ಮಾಡ್ಕೊಳಕತ್ತೀನಿ ರೀ. ಹವೇಜಿ ಮತ್ತು ಜೀರಿಗೆ ಹಾಕಿ ಈ ಕಷಾಯನ ಹಾಕಿ ಕೊಡ್ತೀನಿ ರೀ. ಅವ್ರಿಗೆ ಚಹಾ ಮಾಡ್ಬೇಕು. ಹಾಲು ತೊಗೊಂಬಂದಾರ.
ನಾನು ತಗ್ಲಾಕತ್ತೀನಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಂದ ಐತಿ. ಇದ್ರ ಜೊತೆಗೆ ಇದು ಫ್ರೀ. ಹೆಂಗೆ ಕಾಣತ್ತೀನಿ ರೀ?
ಮಸ್ತ್ ಐತಿ ಜಂಪರ್ ಆದ್ಮೇಲೆ ಬ್ಲೌಸ್ ಆದಮೇಲೆ ಚಂದ ಕಾಣಿಸುತ್ತೆ.
ಚಂದ ಕಾಣತ್ತಾರ ಸೀರೆ. ಇವತ್ತು ನಾನು ಯಾವ ಸೀರೆ ನಿಮ್ಮ ಜೊತೆಗೆ ಶೇರ್ ಮಾಡಕತ್ತೀನಿ ತೋರಿಸ್ನಪ್ಪ ಅಂದ್ರೆ, ಮೋ ಭಾಳ ಅಂದ್ರೆ ಭಾಳ ಇಷ್ಟ ಆಗಿರುವಂಥದ್ದು trending saree, royal blue royal blue royal blue. ಈ ಸೀರೆನ ಇವತ್ತು ಯಾವ ಥರ ಐತಿ ಎಲ್ಲ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಸುಮಾರು ಜನ ಯಾಕೆ ಓಪನ್ ಮಾಡಿ ತೋರಿಸಲ್ಲ ನೀವು ಅಂತ ಕೇಳಿರಿ. ಒಂದೇ ಕಾರಣ ರೀ ಯಾಕೆ ಓಪನ್ ಮಾಡಿ ತೋರಿಸಲ್ಲ ಅಂತೇಳಿ. ವಾಟ್ಸಪ್ ಎಲ್ಲ ಬಂದ್ ಮಾಡ್ತೀರಿ, ನಮ್ಗೆ ಬಾರ್ಡ್ರ್ ಹೆಂಗೈತೆ ತೋರಿಸ್ರಿ, ಎಲ್ಲದು ಕೇಳ್ತೀರಿ. ನೋಡ್ರಿ ಈ ಥರ ಐತಿ ಇದು ಸೀರೆ. ಭಾಳ ಅಂದ್ರೆ ಭಾಳ ಸ್ಮೂತ್ ಅಂದ್ರೆ ಸ್ಮೂತ್ ಐತಿ ಸೀರೆ. ಹಿಂಗೆ ಮಾಡಿದ್ರೆ ಹಿಂಗೆ ಫೋಲ್ಡಿಂಗ್ ಇದಾಗತ್ತೆ, ವಾಪಸ್ ನಮ್ಗೆ ಅದೇ ಥರ ಫೋಲ್ಡಿಂಗ್ ಮಾಡೋಕೆ ಕಷ್ಟ ಆಕೈತಿ. ಆಮೇಲೆ ನಿಮ್ಗೆ ಅದು ಫ್ರೆಶ್ ಲುಕ್ ಅನ್ಸಲ್ಲ ನಾವು ಕಳಿಸ್ದಾಗ. ಹಾಗಾಗಿ ನಾವು ಓಪನ್ ಮಾಡಿ ತೋರಿಸಲ್ಲ ಅಷ್ಟೇ. ಈ ಥರ ಐತಿ ಸೀರೆ ನೋಡ್ರಿ, ಭಾರಿ ಲುಕ್ ಅಂದ್ರೆ ಲುಕ್ ಐತಿ.
ಹ್ಞೂ
ಎಷ್ಟು ಸಾಫ್ಟ್ ಐತಿ ಗೊತ್ತಿಲ್ಲ.
ಇದನ್ನ ಈಗ ಈಗಿನ ತೊಗೊಳತ್ತ ನಿಮ್ಮ ಸಲುವಾಗಿ.
ಹಾಂ, ನಾನು ಒಂದು ತೊಗೋಬೇಕಾತ್ ನೋಡ್ರಿ ನಿಮ್ಗೆ ತೋರ್ಸ ತೋರ್ಸೋ ಸಲುವಾಗಿ ನಾ ಇದೊಂದು ಓಪನ್ ಮಾಡಿ ಇದನ್ನ ನನಗೆ ಇಟ್ಕೋಬೇಕಾಯ್ತು. ಹಂಗಾಗ್ಬಿಡ್ತಾವು. ಯಾಕಂದ್ರೆ ಅವ್ರದ್ದು ಪ್ಯಾಕಿಂಗೇ ಬೇರೆ ಇರ್ತೈತಿ, ನಮ್ಮ ಪ್ಯಾಕಿಂಗೇ ಬೇರೆ ಇರ್ತೈತಿ ನೋಡ್ರಿ. ಆಮೇಲೆ ಲೆಂತ್ ನೋಡ್ಬೋದು, ಲೆಂತ್ ಅಂತೂ ಸಿಕ್ಕಾಪಟ್ಟೆ ಉದ್ದ ಐತಿ. ಇಷ್ಟು ಹಾಕೊಂಡ್ರೆ ನನ್ನ ಬೆರಳು ದಾಟೈತಿ, ಇಷ್ಟು ಉಟ್ಕೊಂತೀವಿ ನಾವು ಸೀರೆ, ಇಷ್ಟು ಉದ್ದ ಐತಿ ಸೀರೆ ನೋಡ್ರಿ. ಫುಲ್ ಈ ಥರ ಐತಿ. ಮ್ಯಾಂಗೋ ಬಾರ್ಡ್ರ್ ಇದು, ಬೆಂಟೆಕ್ಸ್ ಬಾರ್ಡ್ರ್ ಒಳಗೆ ಬಂದೈತಿ ಇದು ಸೀರೆ.
ಹ್ಞೂ ಹ್ಞೂ
ಭಾರಿ ಅಂದ್ರೆ ಭಾರಿ ಟ್ರೆಂಡ್ ಕ್ರೇಜನ್ನು ಹುಟ್ಟಿಸ್ಬಿಟ್ಟೈತ್ರಿ ಇದು ಆಲ್ ಕರ್ನಾಟಕದಾಗ. ಭಾರಿ ಚೆಂದ ಐತಿ. ಇದ್ರದ್ದು ಪಲ್ಲು ತೋರಿಸ್ತೀನಿ ನಿಮಗೀಗ.
ಹ್ಞೂ
ಇದು ನೋಡ್ರಿ, ಫುಲ್ ಗ್ರ್ಯಾಂಡ್ ಆ್ಯಂಡ್ ಗ್ರ್ಯಾಂಡ್ ಪಲ್ಲು ಬರ್ತೈತಿ. ಇದ್ರೊಳಗೆ ನೋಡ್ತಿರ್ಬೋದು border, mango border, Bentex border ಅಂತ ಕರಿತೀವಿ ಇದಕ್ಕೆ ನಾವು. ಬರೀ ಒಂದು ಮ್ಯಾಂಗೋ ಬಾರ್ಡ್ರ್ ಬಂದ್ರೆ ಸ್ಮಾಲ್ ಬಾರ್ಡ್ರ್ ಆಗುತ್ತಾ. ಇದು ಇದು ಸೇಮ್ ಬಂದೈತಲ್ರಿ, ಇದು ಬೆಂಟೆಕ್ಸ್ ಬಾರ್ಡ್ರು.
ಒರಿಜಿನಲ್ ಈ ಥರ ಅದ ನೋಡ್ರಿ. ಇದ್ರೊಳಗೆ ಫಿಲ್ಟರ್ ಏನೂ ಇಲ್ಲ. ಇನ್ಸ್ಟಾಗ್ರಾಮ್ ಮಾಡ್ಬೇಕಂದ್ವಿ.
ಹ್ಞೂ ಅದು ಫಿಲ್ಟರ್ ಹಾಕ್ತೀವಲ್ರಿ, ನಿಮ್ಗೆ ಕಲರ್ ಚೇಂಜ್ ಕಾಣಿಸ್ತೈತಿ ಕೆಲವೊಂದು ಕಲರ್ಸ್. ಹಾಗಾಗಿ ನಾವು ಇದನ್ನ ಒರಿಜಿನಲ್ ಕ್ಯಾಮ್ರಾದಾಗ ಮಾಡಕತ್ತೀವಿ. ಒರಿಜಿನಲ್ ಕಲರ್ ಈ ಥರ ಐತಿ ನೋಡ್ರಿ, ಇದು ಹಿಂಗೆ ಕಾಣಿಸ್ತೈತಿ ಊಟ.
ಹ್ಞೂ
ನಮ್ಮೆಲ್ಲ ಕಸ್ಟಮರ್ಸ್ ಯಾವ ಥರ ಕೇಳ್ತಾರೋ ಅದೇ ಥರ ತೋರಿಸ್ಬೇಕಂತೇಳಿ ನಾ ಪ್ರತಿಯೊಂದ್ರಾಗೂ ನಾನು ಒಂದೊಂದು ಸೀರೆ ತೊಗೊಂಡು ತೊಗೊಂಡು ಇಟ್ಕೋಬೇಕಾಯ್ತು, ಎಲ್ಲ ಓಪನ್ ಮಾಡಿ ತೋರಿಸಿ. ಯಾಕಂದ್ರೆ ನಿಮ್ಮ ನೀವು ಕೊಡೋ ದುಡ್ಡಿಗೆ ಮೋಸ ಆಗ್ಬಾರ್ದಲ್ರಿ. ಹಾಗಾಗಿ ಆಮೇಲೆ ಎಷ್ಟೋ ಜನ ಅಕ್ಕ ನೀವು ಪೇಮೆಂಟ್ ಮಾಡ್ಸ್ಕೊಂತೀರ, ಆಮೇಲೆ ಸೀರೆ ತಲುಪ್ತಿದ್ರೆ ಏನು ಮಾಡ್ಬೇಕು, ಹೆಂಗೆ ನಂಬಿಕೆ ಇಡಬೇಕು ಅಂತೇಳಿ ಒಂದಿಷ್ಟು ಜನ ಭಾಳ ಜನ ಕೇಳಿರಿ. ಆ ಥರ ಯಾವುದೂ ಆಗಲ್ರಿ. ಯಾಕಂದ್ರೆ ನಾವು ಬರೀ ನೀವು ಹಾಕೋ ಸಾವಿರಾರು ರೂಪಾಯಿ ತೊಗೊಂಡು ಹೋಗೋರಲ್ಲ. ಯಾಕಂದ್ರೆ ನಾವು ಡೈಲಿ ನಮ್ಮ ದಿನನಿತ್ಯದ ಜೀವನನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ದಿನ ಬೆಳಿಗ್ಗೆ ಅನ್ನತ್ಲೆ ನಮ್ಮ ವ್ಲಾಗ್ಸ್ ಬರುತ್ತಾ, ಆರಾಮಾಗಿ ನೀವು ನಂಬಿಕೆಯಿಂದ ತಗೋಬೋದು ಸೀರೆ ಮಾತ್ರ. ಆ ಥರ ಯಾವುದೂ ಇಲ್ಲ. ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಆದ್ರಂತೂ ಗೊತ್ತೇ ಇರ್ತೈತಿ. ಒಟ್ಟಿನಲ್ಲಿ ಈ ಸೀರೆದು ಭಾಳ ಅಂದ್ರೆ ಭಾಳ ಕೇಳಾಕತ್ತಿದ್ರು, ಓಪನ್ ಮಾಡಿ ತೋರಿಸಿದ್ರಪ್ಪ ಅಂತೇಳಿ.
ಮಸ್ತ್ ಕಾಣತ್ತ.
ಇದು ನೋಡ್ರಿ, ಇದಂತೂ ಸಿಕ್ಕಾಪಟ್ಟೆ ಈ ಸ್ಯಾರಿ ಜೊತೆಗೆ ಈ blouse piece trending and trending trending sorry ನಾನು ತೊರ್ಲಾಕತ್ತೀನಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಂದ ಐತಿ. ಇದ್ರ ಜೊತೆಗೆ ಇದು ಫ್ರೀ ಕೊಡ್ತೀವಿ. ಆಮೇಲೆ ರೇಟ್ ಮಾತ್ರ ನಿಮಗೆಲ್ಲ ಗೊತ್ತೈತಿ, ಬೇಕಾದ್ರೆ ಬಂದು ವಾಟ್ಸಪ್ ಮಾಡಿರಿ ರೇಟ್. ಈ ಸಾರಿ ಕಾಂಬಿನೇಷನ್ ನೋಡ್ರಿ, ಈ ಥರ ಹೆಂಗೆ ಕಾಣತ್ತೀನಿ ರೀ,
ಮಸ್ತ್ ಐತಿ ಜಂಪರ್ ಆದ್ಮೇಲೆ ಬ್ಲೌಸ್ ಆದಮೇಲೆ ಚಂದ ಕಾಣಿಸುತ್ತೆ.
ಚಂದ ಕಾಣತ್ತಾರ ಸೀರೆ. ಉಟ್ಕೊಂಡಿಲ್ರಿ, ಜಸ್ಟ್ ನಿಮಗೋಸ್ಕರ ಒಂದೊಂದು ಸೀರೆ ನಾನು ತೊಳಾಕತ್ತೀನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತು ನಾನು ಸೀರೆ ಕಲೆಕ್ಷನ್ ನಿನ್ನೆ ಶೇರ್ ಮಾಡ್ಕೊಂಡಿನಿ, ಮೊನ್ನೆ ವಿಡಿಯೋದಾಗ ಶೇರ್ ಮಾಡ್ಕೊಂಡಿನಿ. ಆದ್ರೆ ಸುಮಾರು ಜನ ಬಿಚ್ಚಿ ತೋರಿಸ್ರಿ, ಯಾವ ಥರ ಐತೆ ಅಂತ ಒಂದ್ಸರಿ ತೋರಿಸ್ರಿ, ಆಮೇಲೆ ಲೈವ್ ಬಂದು ತೋರಿಸ್ರಿ, ಎಷ್ಟೆಲ್ಲ ಕಲೆಕ್ಷನ್ ಅದೆಲ್ಲ ತೋರಿಸ್ರಿ ಅಂತ ಭಾಳ ಜನ ಕೇಳಿರಿ. ನಮ್ಗೆ ಗೊತ್ತಾಗಬೇಕಲ್ರಿ ಬಾರ್ಡ್ರು ಪಲ್ಲು ಅದೆಲ್ಲ ಹೆಂಗೈತಿ ಅಂತೇಳಿ. ಹಂಗಾಗಿ ಇವತ್ತು ಒಂದೊಂದು ಸೀರೆನ ಓಪನ್ ಮಾಡಿ ತೋರ್ಸಕತ್ತೀನಿ ನಿಮ್ಮ ಮುಂದೆ. ಇದು ನೋಡ್ರಿ, ಫಸ್ಟು ಬನಾರಸಿ ಸಿಲ್ಕ್ ಸಾರಿ. ಇದನ್ನ ಇದ್ರಾಗ ಒಟ್ಟು ಹತ್ತು ಕಲರ್ಸ್ ಅದಾವು. ಇದ್ರಾಗ ಇನ್ನೊಂದು ಐದು ಕಲರ್ಸ್ ಅದಾವ್ರಿ. ಪಟ ಪಟ ಬುಕ್ ಮಾಡ್ಕೋರಿ. ಇದು ಹೆಂಗೈತಿ ಅಂತೇಳಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ನಾವು ಯಾಕೆ ಓಪನ್ ಮಾಡಿ ತೋರ್ಸಲ್ಲ ಅಂದ್ರೆ, ನಿಮ್ಗೆ ಯಾಕೆ ನಾವು ಆನ್ಲೈನ್ ಸರ್ವಿಸ್ ಕೊಡ್ತಿರ್ತೀವಲ್ಲ, ಅಲ್ಲಿ ಫ್ರೆಶ್ ಲುಕ್ ಅನ್ಸಲ್ಲ ನಿಮ್ಗೆ. ನಾವು ಹಿಂಗತೆ ಪೂರ್ತಿ ಓಪನ್ ಮಾಡಿ ವಾಪಸ್ ಈಗ ಇದೇ ಥರ ಫೋಲ್ಡ್ ಮಾಡುವಾಗ ಚೇಂಜ್ ಆಗುತ್ತೆ ನಿಮ್ಗೆ. ಅದು ಇದು ಏನೋ ಒಂದು ಬೇರೆ ಥರ ತಿಳ್ಕೊತೀರಿ ಅಂತೇಳಿ ನಾವು ಓಪನ್ ಮಾಡಲ್ಲ ಅಷ್ಟ. ಹಾಗೇನಾದ್ರೂ ಡ್ಯಾಮೇಜ್ ಇದ್ರೆ ಮಾತ್ರ ನಾವು ರಿಟರ್ನ್ ಎಕ್ಸ್ಚೇಂಜ್ ಮಾಡ್ಕೋತೀವಿ, ರಿಟರ್ನ್ ಇರಲ್ಲ, ಎಕ್ಸ್ಚೇಂಜ್ ಮಾಡ್ಕೋತೀವಿ. ಈಗ ನೋಡ್ರಿ ತೋರಿಸ್ತೀನಿ. ಇದು ಫುಲ್ ಈ ಥರ ಬರುತ್ತಾ, ತೋರಿಸಿ ಬಾರ್ಡ್ರ್ ಬಾರ್ಡ್ರ್ ನೋಡ್ರಿ, ಭಾಳ ಅಂದ್ರೆ ಭಾಳ ಗ್ರ್ಯಾಂಡ್ ಲುಕ್ ಕೊಡ್ತೈತಿ ಬಾರ್ಡ್ರ್ ಮಾತ್ರ.
ಹ್ಞೂ
ಕಲರ್ ಅಂತ ಅನಾಹುತ ಅಂದ್ರೆ ಅನಾಹುತ ಕಲರ್ಸ್ ಅದ ಇದ್ರೊಳಗೆ ನೋಡ್ತಿರ್ಬೋದು. ಇದು ನೋಡ್ರಿ, ಈ ಥರ ಫುಲ್ ಫುಲ್ ಬುಟ್ಟ ಐತ್ರಿ, ಕೆಳಗಡೆ ಬಾರ್ಡ್ರ್ ಸೇಮು. ಈಗ ನೋಡ್ರಿ ಸೆರಗ ನೋಡೋಣ. ಒಳಗಡೆ ನೋಡ್ರಿ ಈ ಥರ ಇರ್ತೈತಿ ಇದು. ಸೆರಗ್ ಬಂದು ಈ ಥರ ಐತಿ. ಇದಕ್ಕೆ ಕುಚ್ಚು ಬಂದೈತ್ರಿ, ಗೊಂಡೆ ಅಂತೀವಲ್ಲ ನಾವು, ಕುಚ್ಚು ಈ ಥರ ಗ್ರ್ಯಾಂಡ್ ಕುಚ್ಚು ಐತಿ. ರಿಚ್ ಅಂದ್ರೆ ರಿಚ್ ಪಲ್ಲು ಬಂದೈತಿ, ಸಿಕ್ಕಾಪಟ್ಟೆ ಚಂದ ಐತಿ. ಫುಲ್ ಸಾರಿ ಬಂದು ಈ ಥರ ಐತಿ. ಹಿಂಗೆ ಹಾಕೊಂಡ ಹೆಂಗೆ ಕಾಣಿಸುತ್ತೆ ಅಂತೇಳಿ ಈಗ ತೋರಿಸ್ತೀನಿ ನಾನು.
ಸ್ಟಾರ್ಟ್.
ಇದು ನೋಡ್ರಿ ರನ್ನಿಂಗ್ ಬ್ಲೌಸ್ ಐ ಬರುತ್ತೆ, ಇದ್ರೊಳಗೆ ಸಣ್ಣ ಸಣ್ಣ ಬುಟ್ಟ ಐತಿ, ಬ್ಲೌಸ್ ಚಂದ ಐತಿ. ಆಮೇಲೆ ಇದು ಒಳ್ಳೆ ಸೆರಗ್ ಅಂತ ಬರುತ್ತಲ್ಲ, ಅದು ಈ ಥರ ಚೆಕ್ಸ್ ಬಂದೈತಿ.
ಹ್ಞೂ
ಫುಲ್ ಸೀರೆ ಬಂದು ಈ ಥರ ಐತಿ ನೋಡ್ರಿ, ಸೂಪರ್ ಆಗೈತಿ. ತೋರಿಸ್ತೀನಿ, ಈ ಥರ ಕಾಣಿಸುತ್ತೆ ನಿಮ್ಗೆ ನೋಡ್ರಿ. ನೋಡ್ರಿ ಇದು ಊಟಾಗ ಈ ಥರ ಕಾಣಿಸ್ತೈತಿ, ಚಂದ ಐತ್ರಿ.
ಹ್ಞೂ.
ಹಿಂಗೈತಿ ನೋಡ್ರಿ ಸೀರೆ, ಹಿಂಗೈತಿ ನೋಡ್ರಿ ಸೀರೆ. ಬಡ ಬಡ ಬುಕ್ ಮಾಡ್ಕೊರಿ, ಭಾಳ ಎಲ್ಲ ಇದ್ರ ಕಲರ್ಸ್ ಮಾತ್ರ ಗನ್ನ ಚಂದ ಚಂದ ಅದವು. ನಿಮ್ಗೆ ಯಾವ್ದು ಬೇಕಂತೇಳಿ ಬೇಗ ಬೇಗ ಮಾರ್ಕ್ ಮಾಡಿ ಪೋಸ್ಟ್ ಶೇರ್ ಮಾಡಿರ್ತಲ್ಲ, ಅದು ಸೀರೆ ಮಾರ್ಕ್ ಮಾಡಿ ಕಳಿಸ್ರಿ. ಆನ್ಲೈನ್ ಪೇಮೆಂಟ್ ಮಾತ್ರ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಖಾಲಿ ಆದ್ಮೇಲೆ ಅಕ್ಕ ನಂಗೆ ಈ ಕಲರ್ ಬೇಕು, ಅಕ್ಕ ನಂಗೆ ಈ ಕಲರ್ ಬೇಕಂತ ಭಾಳ ಜನ ಕೇಳಿರಿ. ಅವು ಸೋಲ್ಡ್ ಔಟ್ ಆಗಿದ್ದನ್ನು ಜಾಸ್ತಿ ಜನ ಕೇಳಿರಿ. ಹಾಗಾಗಿ ನಿಮ್ಗೆ ಏನಾದರೂ ಬೇಗ ಚಾಯ್ಸ್ ಮಾಡ್ಕೋಬೇಕಂದ್ರೆ ಹಾಕಿದ ಕೂಡಲೇ ನ್ಯೂ ಕಲೆಕ್ಷನ್ ಅಂತ ಹಾಕ್ತೀನಲ್ಲ, ಆಗ ಬೇಗ ಬುಕ್ ಮಾಡ್ಕೊರಿ, ಅಂದ್ರೆ ನಿಮ್ಗೆ ಸಿಗ್ತಾವೆ ನೀವು ಕೇಳಿದ್ದು. ಹ್ಞೂ.
ಸ್ನೇಹಿತರೆ, ಇವು ನೋಡ್ರಿ ನಮ್ಮ ಕಸ್ಟಮರ್ ಸೀರೆ ತಲುಪಿದ ಮೇಲೆ ಕೊಟ್ಟಿರುವಂಥ ರಿವ್ಯೂವು. ಎಲ್ಲರೂ ಸೀರೆ ಸೂಪರ್ ಅದಾವ ರೀ, ಚಲೋ ಅದಾವ ಅಂತೇಳಿ ರಿವ್ಯೂ ಕೊಟ್ಟರು. ಭಾಳ ಖುಷಿ ಆಯಿತು, ನೋಡ್ತಿರ್ಬೋದು. Thanks for watching.